ಆಯಿತು. ಗೊತ್ತಾದ ಸಂದರ್ಭದಲ್ಲಿ ಅವರ ದೊಡ್ಡಪ್ಪವ್ರನ್ನ ನಾನು ಬರಲಿ ಇಲ್ಲಿಗೆ ಅಂತ ಹೇಳಿದೆ. ಅವ್ರು ಬಂದಿದ್ದಾರೆ. ನೀವೆಲ್ಲ ಸೌಹೃದಯದಿಂದಿದ್ದೀವಿ. ನಮ್ಮ ಕೈಲಾದಂಥ ಅಳಿಲು ಸೇವೆಯನ್ನು ಅವರಿಗೆ ಎಷ್ಟು ಸಾಧ್ಯನೋ ಅಷ್ಟನ್ನು ನಾವು ಕೊಡೋದ್ರ ಮುಖಾಂತರ ನಮ್ಮ ಒಂದು ಏನು ಧ್ಯೇಯ ಏನಿದೆ, ಈಗಾಗಲೇ ನಮ್ಮ DP Diwakar sir ಹೇಳಿದಾಗೆ ನಾವು ಹಣ್ಣುಗಳು ಕೊಡ್ತಕ್ಕಂಥದ್ದು, ಅನಾನಸ್ ಕೊಡ್ತಕ್ಕಂಥದ್ದು ಬೇಡ. ಅವ್ರಿಗೆ ಸ್ವಲ್ಪ ಒಂದು ಇಂಜೆಕ್ಷನ್ಗಾದ್ರೂ ಆಗುವಷ್ಟು ಹಣನ ನಾವು ಕೂಡಿಸ್ಕೊಟ್ರೆ ಖಂಡಿತವಾಗ್ಲೂ ಆ ಹುಡುಗಿಯ ನೋವಿನಲ್ಲಿ ನಾವು ಕೂಡ ಭಾಗಿಯಾಗಿದ್ದೇವೆ ಅಂತಕ್ಕಂಥದ್ದು ನನ್ನ ಒಂದು ಭಾವನೆ. ಆ ದಿಶೆಯಲ್ಲಿ ನಾನು ಎಲ್ಲರನ್ನೂ ಕೂಡ ಕೇಳ್ಕೊಳ್ತೇನೆ, ನಿಮ್ಮ ಕೈಲಾದಂಥದ್ದು ಹಣ ಸಹಾಯವನ್ನು ಮಾಡಿ ಈಗ ಅಂತ ಹೇಳಿ. ಮಹೇಶ್ ಪ್ಲೀಸ್ ಮುಂದೆ ಬನ್ನಿ. ಅದು ಅಲ್ಲದೆ ಚಾರಿಟಿ ಬಿಗಿನ್ಸ್ ಅಟ್ ಹೋಮ್ ಅಂತ ಹೇಳ್ತಾರೆ. ಮೊದಲನೇದಾಗಿ ನಾನೇ ಆ ಒಂದು ಕಾರ್ಯಕ್ರಮವನ್ನು ಕೊಡ್ತಾ ಇದ್ದೇನೆ. ತಾವೆಲ್ಲರೂ ಕೂಡ ಕೈಲಾದಷ್ಟನ್ನು ನೀಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ ಸರ್.
ವೀಕ್ಷಕರೇ ನಮಸ್ಕಾರ. ಇವತ್ತು ತಾವೇ ನೋಡ್ತಾ ಇದ್ದಾರೆ, ಇವತ್ತು ಅಲಿಯನ್ಸ್ ಸಂಸ್ಥೆ ಮಂಡ್ಯ ವತಿಯಿಂದ ಮಂಡ್ಯ ಜಿಲ್ಲಾ ಗವರ್ನರು ಕ್ಯಾನ್ಸರ್ ಪೀಡಿತ ಒಬ್ಬ ಮಗುಗೆ ಇವತ್ತು ಮಂಡ್ಯದಿಂದ ಒಂದು ದೇಣಿಗೆ ಕೊಡ್ತಾ ಇರೋದು ಕೂಡ ನೋಡ್ತಾ ಇದ್ದೀವಿ. ಈ ದೇಣಿಗೆಯಲ್ಲಿ ಡಾಕ್ಟರ್ ಬಿ ನಾಗರಾಜ್ ಬೇರೆಯವರು ಇಂಟರ್ನ್ಯಾಷನಲ್ ಅಂತಾರಾಷ್ಟ್ರೀಯ ನಿರ್ದೇಶಕರು ಅವರು ಕೂಡ ಇದ್ದಾರೆ. ಈಚಲಿಗೆರೆ ಶಶಿಧರ್ ಇದ್ದಾರೆ, ಮತ್ತು ದಿವಾಕರ್ ಸರ್ ಇದ್ದಾರೆ, ದೇವೇಗೌಡರು ಇದ್ದಾರೆ, ಹನುಮಂತೇಗೌಡರು ಇದ್ದಾರೆ. ಜೊತೆಗೆ ನಮ್ಮೆಲ್ಲ ಮುಂದಿನ ಎಲ್ಲ ಕ್ಯಾಬಿನೆಟ್ ಸದಸ್ಯರುಗಳು ಕೂಡ ಇದ್ದಾರೆ. ಜೊತೆಗೆ ಮುಂದೆ ಬರುವಂಥ ಎಲ್ಲ ಮಂಡ್ಯ ಜಿಲ್ಲೆಯ ಗವರ್ನರ್ ಕೂಡ ಇದ್ದಾರೆ. ಹಾಗೆಯೇ
ಕಾರಣ ಏನು ಅಂತ ಹೇಳೋದಾದ್ರೆ, ಇದು ಒಂದು ಸುಸಂದರ್ಭ. ಸೇವೆ ಮಾಡಲಿಕ್ಕೂ ಅನೇಕ ದಾರಿಗಳು ಅಂತಕ್ಕಂಥದ್ದಿದೆ. ನಾವು ಇವಾಗ ಮಾಡ್ತಾ ಇರ್ತಕ್ಕಂಥದ್ದು ನೇರವಾಗಿ ತಲುಪ್ತಕ್ಕಂಥ ಒಂದು ಸೇವೆ.
ನೋಡಿ, ಕೇವಲ ಸಂಘ ಸಂಸ್ಥೆಗಳು ಕೇವಲ ಬರೀ ಮೋಜು ಮಸ್ತಿ ಮಾಡೋಕ್ಕೆ ಒಂದೇ ಅಲ್ಲ ಇರೋದು, ಇವತ್ತು ಸಹಾಯಹಸ್ತವಾಗಿ ಕೂಡ ಕೆಲಸ ಮಾಡುತ್ತೆ ಅಲಿಯನ್ಸ್ ಸಂಸ್ಥೆ ಅನ್ನೋದಕ್ಕೆ ಉದಾಹರಣೆ ಇದು.
ಹಾಗೆ ಹೋಗಿ, ಮುಂದೆ ಹೋಗಿ.
ಇವತ್ತು ಸಾಮಾನ್ಯ ಜನರಲ್ಲಿ ಏನು ತಿಳ್ಕೊಂಡಿದ್ದಾರೆ ಅಂತಂದರೆ, ಕೆಲವೊಂದು ಸಂಘ ಸಂಸ್ಥೆಗಳು ಕೇವಲ ಮೋಜು ಮಸ್ತಿ ಮಾಡೋಕ್ಕೆ ಮಾತ್ರ ಇದೆ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಇವತ್ತು ಸೇವಾ ಹಸ್ತ ನೀಡುವಂಥ ಒಂದು ದೊಡ್ಡ ಕೆಲಸ ಕೂಡ ಮಾಡುತ್ತೆ ಅಲಿಯನ್ಸ್ ಸಂಸ್ಥೆ ಮಂಡ್ಯ ಜಿಲ್ಲೆಯಲ್ಲಿ.
ಈಗ ಬಂದಿದ್ಯಾ
ಎಲ್ಲ ಮಂಡ್ಯ ಜಿಲ್ಲೆಯ ಎಲ್ಲ ಅಧ್ಯಕ್ಷಗಳು, ಹಾಗೆಯೇ ಖಜಾಂಚಿಗಳು, ಕಾರ್ಯದರ್ಶಿಗಳು ಕೂಡ ಇರುವಂಥದ್ದು. ಜೊತೆಗೆ ಇವತ್ತೇನು ಕ್ಯಾಬಿನೆಟ್ ಸದಸ್ಯ ಯಾರಿದ್ದಾರೆ, ಮಂಡ್ಯ ಜಿಲ್ಲೆಯ ಕ್ಯಾಬಿನೆಟ್ ಸದಸ್ಯರು ಮತ್ತು ಮಂಡ್ಯ ಮತ್ತು ಗ್ರಾಮಾಂತರ ನಗರ ಎಲ್ಲ ಪ್ರದೇಶದ ಇವತ್ತು PST seminar ತಾವೇನು ನೋಡ್ತಾ ಇದ್ದೀರಾ, ಈ PST ಸೆಮಿನಾರ್ನಲ್ಲಿ
ಸ್ನೇಹಿತರೆ, ಈಗ ಒಂದು 5-10 ನಿಮಿಷದಲ್ಲಿ ಟೀ ಬರುತ್ತೆ. ಅದಕ್ಕಿಂತ ಮುಂಚೆ ನಾವು ಕಾಲಹರಣ ಮಾಡಬಾರ್ದು.
ಅಣ್ಣ ಮಹೇಶ್ ಅಣ್ಣ,
ಹಾ.
ಹಾಗಾಗಿ ಕೆಲವೊಂದು ಸಂಘ ಸಂಸ್ಥೆಗಳ ಬಗ್ಗೆ ಒಂದು ಸ್ವಲ್ಪ ತಾತ್ಸಾರಮಾನ ಬರುತ್ತೆ.
ಒಂದ್ 5 ನಿಮಿಷ ಸರ್, ಟೀ ಬಂದ್ಬಿಡುತ್ತೆ. ಟೀ ಮುಗಿಸಿ ಸೆಕೆಂಡ್ ಸ್ಟಾರ್ಟ್.
ಉದಾಹರಣೆಗೆ ಲಯನ್ಸ್ ಆಗಿರ್ಬೋದು, ರೋಟರಿ ಆಗಿರ್ಬೋದು, ಅಲಯನ್ಸ್ ಸಂಸ್ಥೆ ಇರ್ಬೋದು. ನೋಡಿ, ಇವತ್ತು ಸಂಸ್ಥೆಯ ವಿಚಾರ, ಅವರ ಒಂದು ಸಂಸ್ಥೆಯ ವಿಚಾರವಾಗಿ ಒಂದಷ್ಟು ಕೆಲವೊಂದು ಮೋಜು ಮಸ್ತಿ ಇರುತ್ತೆ. ಆದರೆ ಇವತ್ತು ಕೇವಲ ಸಂಘ ಸಂಸ್ಥೆಗಳು ಕೇವಲ ಬರೀ ಮೋಜು ಮಸ್ತಿ ಮಾಡೋಕ್ಕೆ ಮಾತ್ರ ಇರೋದಿಲ್ಲ, ಇವತ್ತು ಸಮಾಜಮುಖಿ ಕೆಲಸಗಳು ಮಾಡುತ್ತೆ. ಅದು ಮಂಡ್ಯ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದ ಒಂದು ಅಲಯನ್ಸ್ ಸಂಸ್ಥೆ ಒಂದು ಪದಗ್ರಹಣ ಆಗಿರೋದು. ಎಸ್, ಹಾಗಾಗಿ ತಾವೇನು ನೋಡ್ತಾ ಇದ್ದೀರಾ, ಇವತ್ತು ಕ್ಯಾನ್ಸರ್ ಪೀಡಿತ ಹೆಣ್ಣುಮಗಳಿಗೆ ಇವತ್ತು ಮಂಡ್ಯ ಜಿಲ್ಲೆಯ ಎಲ್ಲ ಅಲಿಯನ್ಸ್ ಸಂಸ್ಥೆಯ ಸದಸ್ಯರುಗಳು, ಪದಾಧಿಕಾರಿಗಳು, ಡೈರೆಕ್ಟರ್ಗಳು, ಹಾಗೆ ಇಂಟರ್ನ್ಯಾಷನಲ್ ಡೈರೆಕ್ಟರ್ಗಳು ಕೂಡ ಇವತ್ತು ಅಲಿಯನ್ಸ್ ಸಂಸ್ಥೆಯ ವತಿಯಿಂದ ಒಂದು ದೇಣಿಗೆ ಕಲೆಕ್ಟ್ ಮಾಡ್ತಾ ಇರೋದು ಕೂಡ ವಿಶೇಷ. ವಾಲಂಟ್ರಿಯಾಗಿ ಪ್ರತಿಯೊಬ್ಬರು ಕೂಡ ಹೆಣ್ಮಗುಗೆ ಮದ್ದೂರು ಸೈಡಿನ ಒಂದು ಹೆಣ್ಮಗುಗೆ, ಕ್ಯಾನ್ಸರ್ ಪೀಡಿತ ಹೆಣ್ಮಗುಗೆ, ಆ ಹೆಣ್ಮಗು ಹೆಸರು ಹೇಳೋದು ಬೇಡ, ಅವ್ರ ಫ್ಯಾಮಿಲಿ ಹೆಸರು ಕೂಡ ಹೇಳಬಾರ್ದು. ಯಾಕೆಂದರೆ ಹಾಗಾಗಿ ಇವತ್ತೇನು ಅಲಿಯನ್ಸ್ ಸಂಸ್ಥೆ ಇದೆ ಮಂಡ್ಯ ಜಿಲ್ಲೆಯಲ್ಲಿ, ಅತಿ ಹೆಚ್ಚು ಅಲಿಯನ್ಸ್ ಸಂಸ್ಥೆಗಳನ್ನ ಹುಟ್ಟಾಕ್ತಂಥ ಶಕ್ತಿ 4 ಪಿಲ್ಲರ್ ಇದೆ. ಅದು ಇಡೀ ಕರ್ನಾಟಕದಲ್ಲಿ ಒಬ್ಬರು ಇಂಟರ್ನ್ಯಾಷನಲ್ ಡೈರೆಕ್ಟರ್ ಅಂತ ನಾಗರಾಜ್ ಬೈರಿ ಅವರು, ಹಾಗೆಯೇ ದಿವಾಕರ್ ಸರ್ ಅವರು, ಹಾಗೆಯೇ ಜೊತೆಗೆ ಮುನಿಯಪ್ಪನವರು, ಹಾಗೆಯೇ ಅಜಂತ ರಂಗಸ್ವಾಮಿ ಅವರು ಇವತ್ತೇನು ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿ ಮಾಡಿರುವಂಥ ಅನುಭವ ಕೂಡ ಈ ಒಂದು ಸಂಘ ಸಂಸ್ಥೆ ಹುಟ್ಟಾಕೋದಕ್ಕೆ ಕಾರಣ ಆಯಿತು ಅಂತ ಕೂಡ ಹೇಳ್ಬೋದು. ತಾವೇ ನೋಡ್ತಾ ಇದ್ದೀರಿ, ಇವತ್ತು ಒಂದು PSC ಸೆಮಿನಾರ್ನಲ್ಲಿ ಇವತ್ತು ಕ್ಯಾನ್ಸರ್ ಪೀಡಿತ ಒಂದು ಹೆಣ್ಮಗಳಿಗೆ ಎಲ್ಲ ಮಂಡ್ಯ ಜಿಲ್ಲೆಯ ಅಲಿಯನ್ಸ್ ಸಂಸ್ಥೆಯ ಅಧ್ಯಕ್ಷಗಳು, ಖಜಾಂಚಿಗಳು ಅವರೆಲ್ಲೂ ಕೂಡ ಸಾಥಿಯಾಗಿ ಎಷ್ಟು ಕಲೆಕ್ಟ್ ಆಗಿದೆ ಅಂತ ನೋಡು. ನನ್ನ ಅನಿಸುತ್ತೆ ಇವತ್ತೊಂದು 10,000ಕ್ಕಿಂತ ಹೆಚ್ಚಿಗೆ ಒಂದು 20,000 ರೂಪಾಯಿನ ಕಲೆಕ್ಷನ್ ಆಗಿರ್ಬೋದು ಆ ಒಂದು ಹೆಣ್ಣು ಮಗಳು ಕೊಡುವಂಥದ್ದು. ಆ ಒಂದು ಕೆಲಸ ಮಾಡಿದಂತಹ ಜಿಲ್ಲೆಯ ನೂತನ ಅಧ್ಯಕ್ಷರಾದಂತಹ ಮಾದೇಗೌಡರು ಅದೊಂದು ಪ್ರಸ್ತಾವನೆ ನೀಡಿದ್ರಿಂದ ಇದು ಸಕ್ಸಸ್ಫುಲ್ ಆಗಿ ಕೂಡ ಆಗಿದೆ. ಇವತ್ತು ಆ ಹೆಣ್ಮಗುಗೆ ಒಂದು ಚಿಕಿತ್ಸೆಗಾಗಿ ಕೊಟ್ಟಂತಹ ಸಣ್ಣ ಕಾಣಿಕೆ ಅಂತ ಕೂಡ ನಾವು ಹೇಳ್ಬೋದು.
ಮಹೇಶ್, ಆಯ್ತಾ? ಸ್ನೇಹಿತರೆ, ಈಗ ಇಲ್ಲಿ.